Honnavara ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘ ಹೊನ್ನಾವರ ವತಿಯಿಂದ ವಕೀಲರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಬಿಸಿ ಮಾತನಾಡಿ, ನಾವು ಪ್ರಕರಣ ನಡೆಸುವವರಾದರೂ ನಮ್ಮನ್ನ ನಂಬಿ ಬರುವ ಕಕ್ಷಿದಾರರು ನಮಗೆ ಅನ್ನ ಕೊಡುವ ದೇವರು. ಅವರಿಗೆ ಅನ್ಯಾಯವಾಗದಂತೆ ನಮ್ಮ ಸೇವೆಯನ್ನ ನೀಡಬೇಕು. ವಕೀಲ ವೃತ್ತಿ ಪ್ರಾರಂಭದಲ್ಲಿ ಏನೂ ಅಪೇಕ್ಷೆ ಇರುವುದಿಲ್ಲ. ವೃತ್ತಿಯಲ್ಲಿ ಹಿರಿಯರಾದ ಮೇಲೆ ನಮ್ಮ ಸೇವೆಗೆ ತಕ್ಕ ಪ್ರತಿಫಲ ಅರಸಿ ಬರುತ್ತದೆ. ನಾವು ನಮ್ಮ ವೃತ್ತಿಯನ್ನ ಕೀಳರಿಮೆ ಬಿಟ್ಟು ಗೌರವಿಸಬೇಕು ಎಂದು ಹೇಳಿದರು.
ನಗ್ತಾ ಇದ್ದಾರೆ ಅಂದರೆ ಕೇಳ್ತಾ ಇದ್ದಾರೆ ಅಂತ ಅರ್ಥ, ಸುಮ್ಮನೆ ಕೂತಿದ್ದಾರೆ ಅಂದರೆ ಏನೂ ಅರ್ಥ ಆಗ್ತಾ ಇಲ್ಲ ಅಂತ ಅರ್ಥ. ನಾವು ಮೊನ್ನೆ ಒಂದು ಸ್ಕೂಲ್ಗೆ ಹೋಗಿದ್ದು, ಅಲ್ಲಿ ಅಚಾನಕ್ಕಾಗಿ ಎರಡು ನಗೆ ಹನಿಗಳನ್ನ ಹೇಳಲಾಯಿತು. ಆದರೂ ಅಲ್ಲಿದ್ದ ಮಕ್ಕಳು ಗಾನಗಾಂಭೀರ್ಯದಿಂದ, ರಾಜಗಾಂಭೀರ್ಯದಿಂದ, ಗಜಗಾಂಭೀರ್ಯದಿಂದ ನಿಂತು ಕೂತ್ಕೊಂಡಿದ್ರು, ಯಾರೂ ನಗಲಿಲ್ಲ. ಆಮೇಲೆ ಪ್ರೋಗ್ರಾಮ್ ಮುಗಿದ ಮೇಲೆ ನಾವು ಕೇಳಿದ್ವು ಅವ್ರನ್ನ, ಪ್ರಿನ್ಸಿಪಾಲ್ನ, ಏನ್ರಿ ಮಕ್ಕಳು ಯಾರು ನಗಲೇ ಇಲ್ಲ, ರೆಸ್ಪಾನ್ಸೇ ಮಾಡಲಿ ಅಂತ. ಜಡ್ಜರು ಬಂದು ಮಾತಾಡಿದ್ರೆ ನಗ್ಲಿಕ್ಕೆ ಉಂಟಾ, ಅವಮಾನ ಮಾಡೋದಾದ್ರಲ್ವಾ ಅಂದರು. ಅವಾಗ ಸ್ವಲ್ಪ ಮನಸ್ಸಿನಲ್ಲಿ ಗೊಂದಲ, ಗಲಿಬಿಲಿ, ಇಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ ಅಂತ. ನಮ್ಮ ಸಾಹೇಬ್ರು ಇದ್ದಾರೆ, ಅವರು ಮಾತಾಡಿದ್ರೆ ನಾವು ನಕ್ಕಿದ್ರೆ ಮತ್ತೆ ಅವ್ರಿಗೆ ಅವಮಾನ ಆಗೋದಿಲ್ವ ಅಂದರೆ ಕಷ್ಟ ಆಗ್ತದೆ. ಮತ್ತು ಯಕ್ಷಗಾನ ಸ್ಟಾರ್ಟ್ ಆಗ್ಲಿಕ್ಕೆ ಇನ್ನೂ 1 ಗಂಟೆ ಟೈಮ್ ಇದೆ. ಮಾತಾಡ್ಲಿಕ್ಕೆ ಪ್ರಯತ್ನಿಸ್ತೇನೆ. ನಿಮಗೆ ಯಾವಾಗ ಮಾತು ಬೋರ್ ಆಗ್ತದೋ ಅವಾಗ ಕ್ಲಾಪ್ಸ್ ಹಾಕ್ಬಿಡಿ, ಅವಾಗ ಅರ್ಥ ಆಗ್ತದೆ, ಸ್ಟಾಪ್ ಮಾಡ್ತೇನೆ.
ವೃತ್ತಿಗೆ ಗೌರವ ಕೊಟ್ಟರೆ ಅದು ನಮಗೆ ಗೌರವ ಕೊಡುತ್ತದೆ, ನಮ್ಮ ಕೈ ಹಿಡಿದು ಮೇಲ್ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ವಕೀಲರಾದವರು ಎಲ್ಲ ರಂಗವನ್ನ ತಿಳಿದಿರಬೇಕು. ಸಮಾಜದಲ್ಲಿರುವ ಎಡರು ತೊಡರು ಬೇರ್ಪಡಿಸಿ ಕಕ್ಷಿದಾರರಿಗೆ ನ್ಯಾಯವನ್ನ ಒದಗಿಸಬೇಕೆಂದು ಸಲಹೆ ನೀಡಿದರು.
ದಿನಾಚರಣೆಯ ಕಾರಣಗಳು ಮತ್ತೊಂದು ಮಗದೊಂದನ್ನು MS ಭಟ್ರು ಸವಿವರವಾಗಿ ಹೇಳಿದ್ದಾರೆ. ಮತ್ತೊಮ್ಮೆ ಅದನ್ನು ಹೇಳುವ ಅವಶ್ಯಕತೆ ಕಂಡು ಬರ್ತಾ ಇಲ್ಲ. ಆದರೆ ಸಮಾಜದಲ್ಲಿ ವಕೀಲರ ಪಾತ್ರವನ್ನು ಒಂದಿಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕಷ್ಟ ಅಂತ ಕಾಯಿಲೆ ಕಷ್ಟಗಳು ಬಂದರೆ ಆಸ್ಪತ್ರೆಗೆ ಹೋಗ್ತೇವೆ, ಇಲ್ಲಿ ಗುಣ ಆಗಲಿಲ್ಲ ಅಂದರೆ ಮತ್ತೊಂದು ಆಸ್ಪತ್ರೆಗೆ ಹೋಗ್ತೇವೆ, ಇನ್ನೊಂದು ಕಡೆ ಹೋಗ್ತೀವಿ, ಮತ್ತೊಂದು ಕಡೆ ಹೋಗ್ತೇವೆ. ಅದು ತಕ್ಷಣಕ್ಕೆ ಬರುವ ಜೀವದ ಹೋರಾಟ. ಕೋರ್ಟ್ಗೆ ನೊಂದು ಬರುವ ಕಕ್ಷಿಗಾರರು ತಮ್ಮ ಬದುಕನ್ನು ತಮ್ಮ ಕೈಯಲ್ಲಿ ಕೊಡ್ತಾರೆ. ಅದು ಅವರ ಜೀವನದ ಹೋರಾಟ. ಅದು ಕ್ರಿಮಿನಲ್ ಇರಲಿ, ಸಿವಿಲ್ ಇರಲಿ, ಎರಡೂ ಕೂಡ ಅವರ ಜೀವ ಮತ್ತು ಜೀವನದ ಹೋರಾಟ ಆಗಿರುತ್ತೆ. ನಮ್ಮ ಪಾತ್ರ ಹೇಗಿರಬೇಕಪ್ಪ ಅಂದರೆ, ನಾವು ಕೇವಲ ಕೇಸ್ ನಡೆಸೋರೇ ಆದರೂ ತಮ್ಮನ್ನು ನಂಬಿ ಬರುವ ಕಕ್ಷಿದಾರರು ನಮಗೆ ಅನ್ನ ಕೊಡೋ ದೇವರು. ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ರೆ ಸಾಕು.
ನಮ್ಮಲ್ಲಿ ಒಂದಿಷ್ಟು ಅಸಡ್ಡೆ ಅಥವಾ ಕೀಳಿರಿಮೆ ಅಥವಾ
ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಈರಣ್ಣ ಹುಣಸಿಕಟ್ಟಿ ಮಾತನಾಡಿ, ವಕೀಲರು ಅಥವಾ ನ್ಯಾಯಾಧೀಶರಾದ ಮಾತ್ರಕ್ಕೆ ನಾವು ಎಲ್ಲ ಕಲಿತಂತಲ್ಲ, ಪ್ರತಿದಿನ ಪ್ರತಿಕ್ಷಣವೂ ಕಲಿಯುವುದಿರುತ್ತದೆ. ನ್ಯಾಯಾಧೀಶರಾಗಲು ಎಲ್ಲರಿಗೂ ಅವಕಾಶ ಸಿಗುತ್ತದೆ, ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಇಂದು ಕಾನೂನು ವ್ಯವಸ್ಥೆಯಲ್ಲಿಯೂ ಡಿಜಿಟಲೈಸೇಷನ್ ಆಗುತ್ತಿದೆ, ಅದಕ್ಕೂ ಹೊಂದಿಕೊಳ್ಳುವುದನ್ನು ರೂಢಿಸಿಕೊಳ್ಳಬೇಕು ಎಂದು ಹೇಳಿದರು.
ಸೊ ನಾನು ಅವ್ರು ಕಂಪೇರ್ ಮಾಡಿದ್ರೆ ಈಗ ಆರ್.ಎಸ್. ಕಾಮತ್ ಅವರು 50 ವರ್ಷ ಈ ಒಂದು ವಕೀಲರ ಸಂಘದ ವಕೀಲ ವೃತ್ತಿಯ ಬಗ್ಗೆ ಒಡನಾಟ ಹಾಗೂ ಆರ್.ಎನ್. ನಾಯ್ಕ್ ವಕೀಲರು ಸಹ ಈಗ ಸುಮಾರು 50 ವರ್ಷಗಳಂಥ ಒಡನಾಟ ಹಾಗೂ ನಮ್ಮ ನ್ಯಾಯಾಧೀಶರು ಆಲ್ರೆಡಿ 15 ವರ್ಷ ವಕೀಲ ಬಂಧುಗಳ ಜೊತೆ ಒಡನಾಟವನ್ನು ಹೊಂದಿ ತಮ್ಮ ಹಿತನುಡಿಗಳನ್ನು ಹಾಗೂ ಒಂದು ಸಂಬಂಧವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಇಲ್ಲಿ ಹೊನ್ನಾವರಕ್ಕೆ ಬಂದು 2 ವರ್ಷ ಆಯಿತು. ನಾನು ಒಂದು ಇನ್ಸಿಡೆಂಟ್ ಹೇಳಲು ನಾನು ಇಚ್ಛಿಸ್ತೇನೆ. ಏನಪ್ಪ ಅಂತ, ನಾನು ಆಗಸ್ಟ್ 1, 2022ಕ್ಕೆ ಹೊನ್ನಾವರಕ್ಕೆ ನ್ಯಾಯಾಧೀಶನಾಗಿ ಬಂದೆ. ಆ ದಿನ ಎಲ್ಲ ಒಂದು ಹೊನ್ನಾವರದ ವಕೀಲ ಬಂಧುಗಳು ನನ್ನನ್ನು welcome ಮಾಡ್ಬೇಕಂತ ಹೇಳಿ ಬಂದು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಮೇಲೆ ಹೊನ್ನಾವರದ ಬಾರ್ ಅಸೋಸಿಯೇಷನಲ್ಲಿ ಆ ಫಂಕ್ಷನ್ ನಡೀತಾ ಇತ್ತು. ಆಗಿನ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ಜಿ.ವಿ. ಭಟ್ರು ಹಾಗೂ ನಮ್ಮ ಕಾರ್ಯದರ್ಶಿಗಳು ಜಾಲಿ ಸತ್ತಿ ಸಾಹೇಬರು ಹಾಗೂ ಇನ್ನುಳಿದಂತೆ ಎಲ್ಲ ಸಂಘದ ಪದಾಧಿಕಾರಿಗಳು ಆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಅವತ್ತು ನನ್ನ ಪಕ್ಕದಲ್ಲಿ ಜಿ.ವಿ. ಭಟ್ರು ಕುಂತಿದ್ರು. ಹಾಗೆ.
ವೃತ್ತಿ ಜೀವನದಲ್ಲಿ 50 ವರ್ಷ ಪೂರೈಸಿದ ಹಿರಿಯ ವಕೀಲರಾದ ಆರ್ಎಸ್ ಕಾಮತ್ ಅವರನ್ನ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಆರ್ಎಸ್ ಕಾಮತ್ ಮಾತನಾಡಿ, ತಮ್ಮ ವೃತ್ತಿ ಜೀವನದ ಪ್ರಾರಂಭದ ದಿನಗಳನ್ನು ಮೆಲುಕು ಹಾಕಿದ್ರು. ವಕೀಲ ವೃತ್ತಿಗೆ ಬರುವ ಪೂರ್ವದಲ್ಲಿ ತೀರಾ ಬಡತನವಿದ್ದ ಕುಟುಂಬವಾಗಿತ್ತು. ವೃತ್ತಿಗೆ ಸೇರಿದ ಮೇಲೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ದು ಎಂದು ತಮ್ಮ ಸೇವಾನುಭವವನ್ನು ಹಂಚಿಕೊಂಡರು.
ಮಾಡಿದ್ದೀರಿ. ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದು ಅಂತ ಅಲ್ಲ, ಅವಶ್ಯನೂ ಇಲ್ಲ. ಆದರೆ ಈ ವೃತ್ತಿ ಬಗ್ಗೆ ಎರಡೇ ಮಾತು ಹೇಳ್ಬೋದು. ಅಂದರೆ, ನಾನು 1974ರಲ್ಲಿ ನಾ ಈ ವೃತ್ತಿ ಜೀವನಕ್ಕೆ ಬಂದಾಗ ಯಾವ ರೀತಿಯಲ್ಲಿ ನಾನು ಕಷ್ಟಪಟ್ಟಿದ್ದೇನೆ, ಅದು ಯಾಕೆ ಏನು ಅಂತ ಆ ವಿಷಯದ ಬಗ್ಗೆ ಒಂದು ಜಿ ಭಟ್ ವಕೀಲರಿಗೆ ಗೊತ್ತಿದೆ. ನಮ್ಮ ಸಹಪಾಠಿ ಒಂದೆರಡು ವರ್ಷ ನಂತರ ಬಂದವರು ಆರ್ ಎನ್ ನಾಯ್ಕರಿಗೆ ಜಾಸ್ತಿ ಗೊತ್ತಿದೆ ಹೊರತು, ಅದು ಏನೇ ಇರಲಿ, ಈ ವೃತ್ತಿಯಲ್ಲಿ ಬಂದ ನಂತರ ನಾವು ಈ 74ರಲ್ಲಿ ಬರುವ ಪೂರ್ವದಲ್ಲಿ ಹೇಳಬೇಕಂತಿಲ್ಲ, ನನ್ನ ಆರ್ಥಿಕವಾಗಿ ಬಹಳ ಸದೃಢವಾಗಿದ್ದಂಥ ಕುಟುಂಬ ಅಲ್ಲಾಗಿತ್ತು. ಈ ವೃತ್ತಿ ಜೀವನಕ್ಕೆ ಬಂದ ನಂತರನೇ ನಾವು ನಮ್ಮ ಕುಟುಂಬ ಆರ್ಥಿಕವಾಗಿ ಸದೃಢವಾಗಿದೆ. ಆದರೆ ಈ 74ರ ಪೂರ್ವದಲ್ಲಿ ನಾನು
ಮಾಜಿ ಸಚಿವರು ಹಾಗೂ ಹಿರಿಯ ವಕೀಲರಾದ ಆರ್.ಎನ್. ನಾಯ್ಕ್ ವಕೀಲರ ದಿನಾಚರಣೆಯ ಕುರಿತು ಉಪನ್ಯಾಸವನ್ನ ನೀಡಿದರು. ಸಭಾ ಕಾರ್ಯಕ್ರಮದ ನಂತರ ಸಂಗೀತ ಇವರಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ನಂತರ ವಕೀಲ ಮಿತ್ರರಿಂದ ಗದಾಯುದ್ಧ ಯಕ್ಷಗಾನ ನಡೆದು ಜನಮನ ರಂಜಿಸುವಲ್ಲಿ ಯಶಸ್ವಿಯಾಯಿತು.
ನಿನ್ನಯ ಬಲು ಏನು? ನಿನ್ನಯ ಬಲು, ನಿನ್ನಯ ಬಲು, ನಿನ್ನಯ ಬಲು. ಇಂದು ರಣಕಣದಿಂದ ರಣಹೇಡಿಯಾಗಿ ಇಲ್ಲವೇ ನಮ್ಮೊಡನೆ ಯುದ್ಧ ಮಾಡುವುದನ್ನು ಬಿಟ್ಟು ಜಲದಲ್ಲಿ ಮುಳುಗಿದ್ದೀಯೇ. ನಿನಗೆ ಮಾನ ಮರ್ಯಾದೆ ಎನ್ನುವಂಥದ್ದು ಇದ್ದರೆ, ಅಥವಾ ನೀನು ಒಂದು ಆಡಿದ ಮಾತು ನಿನಗೆ ನೆನಪಿದ್ದರೆ, ಇದೋ ನಕುಲ ಕರೆಯುತ್ತಿದ್ದೇನೆ, ಹೊರಗೆ ಬಂದು ನಮ್ಮೊಟ್ಟಿಗೆ ಯುದ್ಧ ಮಾಡು ಬಾ.
ವಿಶ್ವ ಜೊತೆಗೆ ನಾಗರಾಜ್ ನಾಯ್ಕ್, Nudisiri news, Honnavara.